ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದೂರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದೂರ್ವಿಯೊಳು ಜನಿಸಿದೆನು ಕೃಷ್ಣ. ಹುಟ್ಟಿದಂದೆಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸಗೊಡುತ್ತಿಹೆನೋ ಕೃಷ್ಣ. ಆಸೆಯನ್ನು ಬಿಡಿಸಿ ಮಗೆ ದೋಷವನ್ನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನ್ನು ಬಿಡಿಸೆ ಮಗೆ ದೋಷವನ್ನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದೂರ್ವಿಯೊಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರದಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ತಂದೆ ತಾಯಿಯು ಇಲ್ಲ, ಬಂಧು ಬಳಗವು ಇಲ್ಲ, ಮುಂದೆನಗೆ ಗತಿಯೇನೋ ಕೃಷ್ಣ. ಮಂದರಾಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದರಾಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜನಾಭ ಶ್ರೀಕೃಷ್ಣ. ಕೃಷ್ಣ ಕೃಷ್ಣ ಕೃಷ್ಣ.
ಕೃಷ್ಣ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಕೃಷ್ಣಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.
ಶ್ರೀ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಕನ್ಯಾಕುಮಾರಿಗೆ ಬಂದಿದ್ದೀರಾ ಈಗ ನೀವು. ಮೂರು ಸಮುದ್ರನ ಇಲ್ಲಿ ಸೇರಿರೋದನ್ನ ನೋಡ್ತಾ ಇದ್ದೀರಾ. ಯಾವುದು ಸಮುದ್ರ ಅಂತ ನಿಮ್ಗೆಲ್ಲ ಗೊತ್ತಿದೆ. ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ. ಮೂರ್ ಸಮುದ್ರ ಸೇರಿರೋ ಕನ್ಯಾಕುಮಾರಿ ನೋಡಿ ಎಷ್ಟು ಚೆನ್ನಾಗಿದೆ ಸಮುದ್ರ. ಈಗ ಸೂರ್ಯ ಹುಟ್ಟುತ್ತಾ ಇದ್ದಾನೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಎಲ್ಲರೂ ಮೊದಲಿಗೆ ಸಮುದ್ರ ರಾಜನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಷ್ಟು ಕಷ್ಟಪಟ್ಟು ಇಲ್ಲಿ ಬಂದಿದ್ದೀನಿ ಅಂದ್ರೆ ಸಾಧ್ಯನೇ ಇಲ್ಲ. ಎಲ್ಲ ಕೃಷ್ಣನ ಆಶೀರ್ವಾದದಿಂದ ನಾನು ಬಂದಿದ್ದೀನಿ ನೋಡಿ. ಎಲ್ಲಾರನ್ನು ನೋಡಿ, ಸ್ಟ್ಯಾಚು ಕಾಣಿಸ್ತಾ ಇದೆಯಾ ನೋಡಿ, ತೋರಿಸ್ತೀನಿ. ತುಂಬಾ ಕಷ್ಟ. ಎಷ್ಟು ಚೆನ್ನಾಗಿದೆ ಅಲ್ವಾ? ಮೊದಲಿಗೆ ಸಮುದ್ರ ರಾಜನ್ಗೆ ನಮಸ್ಕಾರ ಮಾಡಿ.
அம்மா அம்மா தள்ளக்கம்மா. நான் கோபுரம் தான் வச்சு తెప్పిస్తాను. గోపురానికి పచ్చింది, గోపురానికి వెనకదిక్కు கோபுரத்துக்கு பின்னாடி தெரியுதா? அதான் கோபுரத்துக்கு பின்னாடி தெரியுது பாரு.
ನೋಡಿ, ಕಾಣಿಸ್ತಾ ಇದೆಯಾ?
నాకు ఎట్ట తెలియదు.
ఉండుమా ఏಳమ్మా.
வீடியோ நாளைக்கு.
ಎತ್ತು ವಿಡಿಯೋ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹೇ ಪರಮಾತ್ಮನೇ, ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರೂ ಭಕ್ತಿಯಿಂದ ಸೂರ್ಯರಾಜನಿಗೆ ಮತ್ತೆ ಸಮುದ್ರ ರಾಜನಿಗೆ ಭಕ್ತಿಯಿಂದ ಕೈ ಮುಗಿರಿ. ಸೂರ್ಯನಿಗೆ ನಮಸ್ಕಾರ ಮಾಡಿ. ನಿಮ್ಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಬರ್ಲಿ. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ್ರೆ ಅದು ಹೇಳಕ್ಕೆ ಅಸಾಧ್ಯ. ಅಷ್ಟು ಕಷ್ಟ ಪಟ್ಕೊಂಡು ನಿಮ್ಗೆಲ್ರಿಗೂ ತೋರ್ಸೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ರೆಡ್ ಆಗಿದೆ ಗೊತ್ತಾ ಸೂರ್ಯ. ಅಪ್ಪ ಸೂರ್ಯ ದೇವ, ಎಲ್ಲಾ ಕೃಷ್ಣನ ಭಕ್ತರಿಗೂ ಕೂಡ ಆರೋಗ್ಯ ಕೊಡ್ಲಿ. ನಾನು ಬೇಡ್ಕೊಳ್ತೀನಿ, ನೀವು ಕೂಡ ಸೂರ್ಯನ್ಗೆ ಭಕ್ತಿಯಿಂದ ಬೇಡ್ಕೊಂಡು ಆರೋಗ್ಯ ಭಾಗ್ಯ ಕೊಡಪ್ಪ ಅಂತ ಬೇಡ್ಕೊಳ್ಳಿ. ಸಮುದ್ರ ರಾಜನಿಗೂ ಕೂಡ ನಮಸ್ಕಾರ ಮಾಡಿ. ನೋಡಿ ಹೇಗಿದೆ ಸಮುದ್ರ ರಾಜ. ಅಪ್ಪಾ, ಆದಷ್ಟು ಶಿಪ್ಪಲ್ಲಿ ಹೋಗೋಣ ಅನ್ಕೊಂಡಿದೀವಿ, ನೋಡೋಣ ಏನಾಗುತ್ತೆ ಅಂತ. ಸರಿನಾ? ಎಷ್ಟು ನೋಡಿದ್ರು ತೃಪ್ತಿನೇ ಇಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ಬಾ ಬಾ ಬಾ, ಏನ್ ಸ್ಟ್ಯಾಚು ಸ್ಟ್ಯಾಚು ನೋಡಿ, ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ದೂರದಿಂದ. ನಂಗೇನೋ ಮುಖ್ಯ ಪ್ರಾಣ ದೇವ್ರ ತರ ಕಾಣಿಸ್ತಾ ಇದೆ, ಗೊತ್ತಿಲ್ಲ. ನೋಡಿ ಫುಲ್ಲು ಏನ್ ರೆಡ್ ಗೊತ್ತಾ? ಅಬ್ಬಾ ಎಷ್ಟು ಚೆನ್ನಾ ಈ ಕಾಣಿಸ್ತಾ. ಇಲ್ಲೇ ಈ ತರ ಇದೆ ಅಂದ್ರೆ ಇಲ್ಲಿ ಲೈವ್ ಆಗಿ ನೋಡ್ಬೇಕು ನೀವು, ಸಿಕ್ಕಾಪಟ್ಟೆ ರೆಡ್. ಹ್ಮ್ ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗ್ಲಿ.